ಸದ್ಯದಲ್ಲೇ ಈಗ ಡೆಲ್ಲಿ ಚುನಾವಣೆ ನಮಗೆಲ್ಲ ಗೊತ್ತಾಗಿದೆ. ಸದ್ಯದಲ್ಲೇ ಅದಕ್ಕೆ ಕೇಂದ್ರದ ನಾಯಕರು ಕರ್ನಾಟಕದ ಮೇಲೆ ಗಮನ ಕೊಡ್ತಾರೆ. ಒಂದು ರೀತಿ ಕಾರ್ಯಕರ್ತರ ಮನಸ್ಸಿಗೆ ಭಾಳ ನೋವಂತೂ ಆಗಿದೆ. ಈ ರೀತಿಯಲ್ಲಿ ನಾಯಕರುಗಳು ಬೀದಿಲಿ ಕಾರ್ಯಕರ್ತರಿಗೆ ನೋವಾಗೋ ರೀತಿಯಲ್ಲಿ ಮಾತನಾಡ್ತಾ ಇರುವಂಥದ್ದು ಆ ರೀತಿಯಲ್ಲಿ ಬಹಳ ನೋವನ್ನು ತಂದಿದೆ. ನನಗನ್ಸುತ್ತೆ ಸದ್ಯದಲ್ಲೇ ಇವತ್ತೆಲ್ಲ ಆದ ನಂತರ ಕೇಂದ್ರದ ನಾಯಕರು ಯಾವ್ದಾದ್ರು ಒಂದು ತೀರ್ಮಾನವನ್ನು ಮಾಡಿ ಬುದ್ಧಿ ಹೇಳಿ ಇಬ್ಬರನ್ನು ಕೂರಿಸ್ಕೊಂಡು ಮಾತಾಡ್ತಾರೆ ಅಂತ ಅನಿಸುತ್ತೆ. ಒಳ್ಳೆ ದಿನಕ್ಕೆ ಕಾಯ್ತಾ ಇದ್ದೀವಿ.
ಸರ್, ದೆಹಲಿ ಸಿಎಂ ಯಾರು ಆಗ್ಬೋದು ಸರ್? ಹೈಕಮಾಂಡ್ ಯಾವ ಥರ ಒಲವಿದೆಯಾ ಅಥವಾ ಬಿಜೆಪಿ ರಾಜ್ಯಾಧ್ಯಕ್ಷರೇ ಆಗ್ಬೋದಾ ಅಂತ?
ಆ ರೀತಿ ಇವತ್ತು ಸಂಜೆ ಮೇಲೆ ಗೊತ್ತಾಗುತ್ತೆ. ಅದು ಕೇಂದ್ರದವರು ಏನು ತೀರ್ಮಾನ ಮಾಡ್ತಾರೆ ಅನ್ಸಲ್ಲ, ನೋಡೋಣ. ಸದ್ಯದಲ್ಲೇ ಈಗ ಡೆಲ್ಲಿ ಚುನಾವಣೆ ನಮಗೆಲ್ಲ ಗೊತ್ತಾಗಿದೆ. ಸದ್ಯದಲ್ಲೇ ಅದಕ್ಕೆ ಕೇಂದ್ರದ ನಾಯಕರು ಕರ್ನಾಟಕದ ಮೇಲೆ ಗಮನ ಕೊಡ್ತಾರೆ. ಒಂದು ರೀತಿ ಕಾರ್ಯಕರ್ತರ ಮನಸ್ಸಿಗೆ ಭಾಳ ನೋವಂತೂ ಆಗಿದೆ. ಈ ರೀತಿಯಲ್ಲಿ ನಾಯಕರುಗಳು ಬೀದಿಲಿ ಕಾರ್ಯಕರ್ತರಿಗೆ ನೋವಾಗೋ ರೀತಿಯಲ್ಲಿ ಮಾತನಾಡ್ತಾ ಇರುವಂಥದ್ದು ಆ ರೀತಿಯಲ್ಲಿ ಬಹಳ ನೋವನ್ನು ತಂದಿದೆ. ನನಗನ್ಸುತ್ತೆ ಸದ್ಯದಲ್ಲೇ ಇವತ್ತೆಲ್ಲ ಆದ ನಂತರ ಕೇಂದ್ರದ ನಾಯಕರು ಯಾವ್ದಾದ್ರು ಒಂದು ತೀರ್ಮಾನವನ್ನು ಮಾಡಿ ಬುದ್ಧಿ ಹೇಳಿ ಇಬ್ಬರನ್ನು ಕೂರಿಸ್ಕೊಂಡು ಮಾತಾಡ್ತಾರೆ ಅಂತ ಅನಿಸುತ್ತೆ. ಒಳ್ಳೆ ದಿನಕ್ಕೆ ಕಾಯ್ತಾ ಇದ್ದೀವಿ.
ಸರ್, ದೆಹಲಿ ಸಿಎಂ ಯಾರು ಆಗ್ಬೋದು ಸರ್? ಹೈಕಮಾಂಡ್ ಯಾವ ಥರ ಒಲವಿದೆಯಾ ಅಥವಾ ಬಿಜೆಪಿ ರಾಜ್ಯಾಧ್ಯಕ್ಷರೇ ಆಗ್ಬೋದಾ ಅಂತ?
ಆ ರೀತಿ ಇವತ್ತು ಸಂಜೆ ಮೇಲೆ ಗೊತ್ತಾಗುತ್ತೆ. ಅದು ಕೇಂದ್ರದವರು ಏನು ತೀರ್ಮಾನ ಮಾಡ್ತಾರೆ ಅನ್ಸಲ್ಲ, ನೋಡೋಣ. ಸದ್ಯದಲ್ಲೇ ಈಗ ಡೆಲ್ಲಿ ಚುನಾವಣೆ ನಮಗೆಲ್ಲ ಗೊತ್ತಾಗಿದೆ. ಸದ್ಯದಲ್ಲೇ ಅದಕ್ಕೆ ಕೇಂದ್ರದ ನಾಯಕರು ಕರ್ನಾಟಕದ ಮೇಲೆ ಗಮನ ಕೊಡ್ತಾರೆ. ಒಂದು ರೀತಿ ಕಾರ್ಯಕರ್ತರ ಮನಸ್ಸಿಗೆ ಭಾಳ ನೋವಂತೂ ಆಗಿದೆ. ಈ ರೀತಿಯಲ್ಲಿ ನಾಯಕರುಗಳು ಬೀದಿಲಿ ಕಾರ್ಯಕರ್ತರಿಗೆ ನೋವಾಗೋ ರೀತಿಯಲ್ಲಿ ಮಾತನಾಡ್ತಾ ಇರುವಂಥದ್ದು ಆ ರೀತಿಯಲ್ಲಿ ಬಹಳ ನೋವನ್ನು ತಂದಿದೆ. ನನಗನ್ಸುತ್ತೆ ಸದ್ಯದಲ್ಲೇ ಇವತ್ತೆಲ್ಲ ಆದ ನಂತರ ಕೇಂದ್ರದ ನಾಯಕರು ಯಾವ್ದಾದ್ರು ಒಂದು ತೀರ್ಮಾನವನ್ನು ಮಾಡಿ ಬುದ್ಧಿ ಹೇಳಿ ಇಬ್ಬರನ್ನು ಕೂರಿಸ್ಕೊಂಡು ಮಾತಾಡ್ತಾರೆ ಅಂತ ಅನಿಸುತ್ತೆ. ಒಳ್ಳೆ ದಿನಕ್ಕೆ ಕಾಯ್ತಾ ಇದ್ದೀವಿ.
ಸರ್, ದೆಹಲಿ ಸಿಎಂ ಯಾರು ಆಗ್ಬೋದು ಸರ್? ಹೈಕಮಾಂಡ್ ಯಾವ ಥರ ಒಲವಿದೆಯಾ ಅಥವಾ ಬಿಜೆಪಿ ರಾಜ್ಯಾಧ್ಯಕ್ಷರೇ ಆಗ್ಬೋದಾ ಅಂತ?
ಆ ರೀತಿ ಇವತ್ತು ಸಂಜೆ ಮೇಲೆ ಗೊತ್ತಾಗುತ್ತೆ. ಅದು ಕೇಂದ್ರದವರು ಏನು ತೀರ್ಮಾನ ಮಾಡ್ತಾರೆ ಅನ್ಸಲ್ಲ, ನೋಡೋಣ.